ಪವರ್ ಆಫ್ ಅಟಾರ್ನಿಗಳಂದ್ರೆ ಏನು? ಪವರ್ ಆಫ್ ಅಟಾರ್ನಿ ಮುಖೇನ ನಾವು ಆಸ್ತಿನ ಖರೀದಿ ಮಾಡಬಹುದಾ, ಮಾರಾಟ ಮಾಡಬಹುದಾ? ಪವರ್ ಆಫ್ ಅಟಾರ್ನಿಗಳಲ್ಲಿ ಹಲವಾರು ವಿಧ. ಇದರಲ್ಲಿ irrevocable power of attorney, revocable power of attorney, general power of attorney, special power of attorney, durable power of attorney, limited power of attorney, medical power of attorney, ಈ ರೀತಿ ಹಲವಾರು ವಿಧಗಳಲ್ಲಿ ಮುಖ್ಯವಾಗಿ ಚಾಲ್ತಿಯಲ್ಲಿರುವಂಥದ್ದು ಜಿ ಪಿ ಎ ಮತ್ತೆ S P A. G P A ಅಂತ ಅಂದ್ರೆ general power of attorney, S P A ಅಂತ ಅಂದ್ರೆ special power of attorney. General power of attorney ಅಂತ ಅಂದ್ರೆ ಸಾಮಾನ್ಯ ಅಧಿಕಾರ ಪತ್ರ. ಸಾಮಾನ್ಯ ಅಧಿಕಾರ ಪತ್ರ ಅಂತ ಅಂದ್ರೆ ನನ್ನ ಅನುಪಸ್ಥಿತಿಯಲ್ಲಿ ನಾನು ಯಾರನ್ನ ಅಟಾರ್ನಿ ಅಪಾಯಿಂಟ್ ಮಾಡ್ತೀನೋ ಅವರು ನಾನ್ ಮಾಡೋ ಅಂತ ಎಲ್ಲಾ ಕೆಲಸನೂ ಸಹ ಅವ್ರು ಮಾಡ್ಬೋದು. ನನ್ನ ಅನುಪಸ್ಥಿತಿ, ಉದಾಹರಣೆಗೆ ನಾನು ಯಾವುದೋ ಹೊರಗಡೆ ದೇಶಕ್ಕೆ ಹೋಗಿರ್ತೀನಿ, ನನ್ಗೆ ಯಾವುದೋ ಆರೋಗ್ಯ ಸಮಸ್ಯೆ ಇರ್ತದೆ, ನಾನು ಯಾವುದೋ ಆ ಪದೇ ಪದೇ ಆ ಕಚೇರಿಗಳಿಗೆ ಓಡಾಡಕ್ಕೆ ಆಯ್ತಾ ಇರಲ್ಲ due to my personal reasons, X Y Z reasons ಹಿಂಗೆಲ್ಲ ಇರ್ತದೆ. ಅಂತ ಸಂದರ್ಭದಲ್ಲಿ ನಾನು ನಾನೇನೇನೆಲ್ಲ ಮಾಡ್ತೀನೋ ಎಲ್ಲಾ ಕೆಲಸನೂ ನನ್ನ ಅಟಾರ್ನಿ ಮಾಡಬಹುದು ಅಂತ ಬರ್ದ್ಕೊಳ್ಳೋದು ಜನರಲ್ ಪವರ್ ಆಫ್ ಅಟಾರ್ನಿ. ಅದರಲ್ಲಿ ಎಲ್ಲಾ ಕೆಲಸನೂ ಆತ ಮಾಡಬಹುದು. ಇನ್ನೊಂದು S P A, special power of attorney. Special power of attorney ಅಂತ ಅಂದ್ರೆ ಸ್ಪೆಸಿಫಿಕ್ ಆಗಿ ಇಂಥ ಕಾರ್ಯನಿರ್ವಹಿಸೋದಕ್ಕೆ ಅಂತಾನೆ ಕೊಡೋ ಅಂಥದ್ದು. ಈಗ ಉದಾಹರಣೆಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ರಿಜಿಸ್ಟರ್ ಮಾಡಪ್ಪ, ಬರೀ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ರಿಜಿಸ್ಟರ್ ಮಾಡೋದು ಅಷ್ಟೇನೆ ಕೆಲಸ. ಈಗ ಹೋಗಿ ಗಾಡಿನ ಇಲ್ಲಿಂದ ಅಲ್ಲಿಗೆ ತಗೊಂಡು ಹೋಗೋದಕ್ಕೆ ಅಷ್ಟೇನೆ ಇದು. ಮೈಸೂರಿನ ಬೆಂಗಳೂರಿಗೆ ಗಾಡಿ ವಾಹನ ಚಲಾಯಿಸೋದಕ್ಕೆ ಮಾತ್ರನೇ ಇರೋ ಅಂತ ಪವರ್ ಆಫ್ ಅಟಾರ್ನಿ. ಈ ತರ ಆ, ಇಂತಿಷ್ಟು ನಿರ್ದಿಷ್ಟವಾದ ಕೆಲಸನ ಮಾಡು ಅಂತ ಕೊಡೋದು ಸ್ಪೆಷಲ್ ಪವರ್ ಆಫ್ ಅಟಾರ್ನಿ.